ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ದೇಶಕ್ಕೆ ಧರ್ಮಕ್ಕೆ ಎಷ್ಟೆಲ್ಲ ತ್ಯಾಗ ಬಲಿದಾನಗಳು ನಡೆದ್ವು. ನಮಗೆಲ್ಲ ಇತಿಹಾಸವನ್ನ ಶಾಲೆಯಲ್ಲಿ ಮರೆಮಾಚಲಾಯ್ತು. ನಿಜವಾದ ಇತಿಹಾಸವನ್ನ ನಾವು ಈಗ ತಿಳ್ಕೋಬೇಕು. ಅವನು ನಮ್ಮ ರಾಜ, ಇವನು ನಮ್ಮವನಲ್ಲ, ನಮ್ಮ ಭಾಷೆಯವನಲ್ಲ ಅಂತ ನಾವುಗಳು ಕಿತ್ತಾಡ್ತೀವಿ. ಆದ್ರೆ ನಾವೆಲ್ಲ ಒಂದು ತಿಳ್ಕೋಬೇಕು, ಭಾಷೆಗಿಂತ ಧರ್ಮ ದೊಡ್ಡದು. ಅದನ್ನ ನಮ್ಮ ರಾಜಾದಿ ಮಹಾರಾಜರೇ ತೋರಿಸಿದ್ದಾರೆ. Chhaava ಅನ್ನೋದು ಬರೀ ಒಂದು ಸಿನಿಮಾ ಅಲ್ಲ, ಅದು ನಮಗೆಲ್ಲ ಮರೆಮಾಚಿದಂತ ಕರಾಳ ಇತಿಹಾಸ. Chhaava ಸಿನಿಮಾ ಹಿಂದೂ ಹೃದಯಗಳನ್ನ ಗೆದ್ದು ಕೊನೆಯಲ್ಲಿ ಕಣ್ಣೀರು ಹರಿಸಿಬಿಡುತ್ತೆ. ಪ್ರತಿಯೊಬ್ಬ ಭಾರತೀಯ, ಪ್ರತಿಯೊಬ್ಬ ಹಿಂದೂ ಕೂಡ ಈ ಸಿನಿಮಾವನ್ನ ನೋಡಲೇಬೇಕು. ಇದು ಛತ್ರಪತಿ ಶಿವಾಜಿ ಮಹಾರಾಜರ ವೀರಪುತ್ರ ಸಂಭಾಜಿ ಮಹಾರಾಜರ ನೈಜ ಬದುಕಿನ ಕಥೆಯಾಧಾರಿತ ಐತಿಹಾಸಿಕ ಚಿತ್ರ. ರಾಯಗಢದ ಯುವರಾಜ ತನ್ನ ಅಕ್ಷೀಣ ಬಲದ ಮೂಲಕ ಧರ್ಮಕ್ಕಾಗಿ ಹೋರಾಡಿದ ಸತ್ಯಕತೆ. ಪ್ರತಿ ಯುದ್ಧದಲ್ಲೂ ಸಂಚು ಹೂಡಿ ಮೋಸದಿಂದ ಕುತಂತ್ರದಿಂದ ಯುದ್ಧವನ್ನ ಗೆಲ್ಲುತ್ತಿದ್ದ ಪರದೇಶಿ ಮೊಘಲರ ಯೋಗ್ಯತೆಯ ಕತೆ. ಇನ್ನ Chhaava ಎರಡು ಗಂಟೆ ನಲವತ್ತೊಂದು ನಿಮಿಷದ ಐತಿಹಾಸಿಕ ಸಿನಿಮಾ. ಈ ಚಿತ್ರದಲ್ಲಿ ಶಿವಾಜಿ ಮಹಾರಾಜರು ಅವಸಾನವಾದರು ಎನ್ನುವ ಸುದ್ದಿ ಔರಂಗಜೇಬನಿಗೆ ತಲುಪುವ ದೃಶ್ಯದಿಂದ ಸಿನಿಮಾ ಪ್ರಾರಂಭವಾಗುತ್ತೆ. ಆದರೆ ಅಷ್ಟರಲ್ಲಾಗಲೇ ಪದವಿಗೇರಿದ್ದ ಶಿವಾಜಿ ಪುತ್ರ ಸಂಭಾಜಿ ಮಹಾರಾಜ್ ಕಥನ ಮುಂದೆ ಯುದ್ಧಗಳಿಗೆ, ಒಳಜಗಳಗಳಿಗೆ ಕಾರಣವಾಗುತ್ತೆ. ಔರಂಗಜೇಬನ ಏಕೈಕ ಗುರಿ ಶಿವಾಜಿಯನ್ನ ಸೆರೆ ಹಿಡಿಯೋದು. ಆದರೆ ಶಿವಾಜಿಯ ಮರಣದ ನಂತರ ಸಂಭಾಜಿಯ ಕಡೆ ಅದೇ ಗುರಿ ವಾಲುತ್ತೆ. ಸಿನಿಮಾದಲ್ಲಿ ರಣಭೀಕರವಾದ ಯುದ್ಧಗಳು, ರೋಮಾಂಚನಕಾರಿ ಸಾಹಸ, ದೃಶ್ಯ ವೈಭವವನ್ನು ಒಳಗೊಂಡ Chhaava ಸಿನಿಮಾವನ್ನ ನೋಡಿದ ಹಲವರು ಹೇಳೋದು, ನಾವು ಸಿನಿಮಾವನ್ನ ನೋಡಿದ್ದೀವಿ ಅಂತ ಅನಿಸುತ್ತಿಲ್ಲ, ಬದಲಾಗಿ ಟೈಮ್ ಮಷಿನ್ ನಲ್ಲಿ ಕೂತು ಇತಿಹಾಸದ ಕಾಲಗರ್ಭದಲ್ಲಿ ಹಿಂದೆ ಹೋಗಿ ಔರಂಗಜೇಬನ ಕ್ರೌರ್ಯ, ವೀರ ಸಂಭಾಜಿಯ ಘೋರ ಅಂತ್ಯವನ್ನ ಕಣ್ಣಾರೆ ನೋಡಿದ್ದೀವೇನೋ ಅನ್ನಿಸುತ್ತಿದೆ. ಇಂಥದ್ದೊಂದು ಸಿನಿಮಾ ಬರಬೇಕಿತ್ತು. ಇತಿಹಾಸದಲ್ಲಿ ಮುಚ್ಚಿ ಹೋದ ಅದೆಷ್ಟು ಸತ್ಯಗಳನ್ನ ಹೊರತೆಗೆಯೋಕೆ ಇಂತಹ ಒಂದು ಪ್ರಯತ್ನ ಆಗಬೇಕಿತ್ತು ಎನ್ನುವ ಮಾತುಗಳು ಅಪ್ಪಳಿಸುತ್ತಿವೆ. ಇಡೀ ಭಾರತವನ್ನ ಇಸ್ಲಾಮೀಕರಣ ಮಾಡಬೇಕೆಂಬುದು ನಿನ್ನೆ ಮೊನ್ನೆಯ ಕನಸಲ್ಲ, ಹದಿನಾರು ಹದಿನೇಳನೇ ಶತಮಾನದಿಂದಲೂ ಮಾಡ್ತಾ ಇದ್ದ ಪ್ರಯತ್ನ ಅದು. ಇವತ್ತು ಮರಾಠರ ತೇಜೋವಧೆ ಮಾಡ್ತಾ ಇರೋ ನಮ್ಮಲ್ಲಿನ ಕೆಲ ಎಡಬಿಡಂಗಿಗಳಿಗೆ ಒಂದು ಅರ್ಥ ಆಗಬೇಕು. ಶಿವಾಜಿಯೇ ಇಲ್ಲ ಅಂದಿದ್ರೆ ಇವತ್ತು ಹಿಂದೂಗಳ್ಯಾರು ಹಿಂದೂಗಳಾಗಿ ಉಳಿತಾ ಇರಲಿಲ್ಲ. ನಾವೆಲ್ಲ ಇಸ್ಲಾಮೀಕರಣ ಆಗ್ತಾ ಇದ್ವು. ಧರ್ಮದ ರಕ್ಷಣೆಗೆ ಅದೆಷ್ಟೋ ಜನ ತಮ್ಮ ಸರ್ವಸ್ವವನ್ನ ಅರ್ಪಿಸಿದ್ದಷ್ಟೇ ಅಲ್ಲದೆ ಅದೆಂತ ಯಮಯಾತನೆಯನ್ನ ಅನುಭವಿಸಬೇಕಾಯ್ತು ಅನ್ನೋ ಸ್ವಲ್ಪನಾದ್ರೂ ಅರಿವು ನಮಗಿರ್ಬೇಕು. ಎದುರಿಗೆ ನಿಂತ್ಕೊಂಡು ಹೋರಾಡಿ ಗೆಲ್ಲೋಕೆ ಆಗದೆ ಇರೋ ಈ ಮೊಘಲರು ಹಿಂದೆಯಿಂದ ಚೂರಿ ಹಾಕಿದ್ದೇ ಹೆಚ್ಚು. ಅದರಲ್ಲೂ ನಮ್ಮವರೇ ಅನ್ನಿಸಿಕೊಂಡವರು ಮಾಡಿದ ಮೋಸಗಳು ಅದೆಂತ ಸೋಲಿಲ್ಲದ ಸರದಾರ ವೀರಾದಿ ವೀರರನ್ನ ಬಲಿ ಪಡೆದ್ವು. ಇಲ್ಲಿ ಮೊಘಲರಿಗೆ ಚೆನ್ನಾಗಿ ಗೊತ್ತಿತ್ತು, ನಾವು ಏಳು ಜನ್ಮ ಎತ್ತಿ ಬಂದ್ರು ಸಂಭಾಜಿಯನ್ನ ಮಣಿಸಲಕ್ಕೆ ಆಗೋದಿಲ್ಲ ಅನ್ನೋದು. ಅದಕ್ಕೆ ಹಿತಶತ್ರುಗಳ ಜೊತೆ ಕೈ ಮಿಲಾಯಿಸಿ ಸಂಭಾಜಿಯನ್ನ ಮೋಸದಿಂದ ಹಿಡಿಯಲಾಗುತ್ತೆ. ಇಡೀ ದೇಶವನ್ನ ಗೆದ್ದ ಔರಂಗಜೇಬನಿಗೆ ಪುಟ್ಟ ಸಂಭಾಜಿಯನ್ನ ಸೋಲಿಸೋಕೆ ಆಗಲೇ ಇಲ್ಲ. ಸಂಭಾಜಿಯ ಯುದ್ಧ ತಂತ್ರಗಳು ಹಾಗಿದ್ವು. ಕಳೆ ಕತ್ತರಿಸೋ ರೀತಿ ಮೊಘಲರನ್ನ ಉತ್ತರಿಸಿ ಬಿಡ್ತಿದ್ದ ವೀರ ಅವನು. ಇನ್ನ ಸಿನಿಮಾದಲ್ಲಿ ಪ್ರತಿಯೊಂದು ದೃಶ್ಯಗಳು ಕೂಡ ನೈಜ ಘಟನೆಯ ಆಧಾರಿತ ದೃಶ್ಯಗಳು ಎನ್ನಬಹುದು. ಕ್ರೂರ ಮೃಗವನ್ನೇ ಕೊಂದವನಿಗೆ ಆ ಏತಲಾಡಿ ಔರಂಗಜೇಬ ಯಾವ ಲೆಕ್ಕ ಆಗಿದ್ದ. ಮಾತು ಎತ್ತಿದ್ರೆ ಜಾತ್ಯತೀಯತೆ ಅನ್ನೋ ಹೇತಲಾಡಿಗಳಿಗೆ ಈ ಸಿನಿಮಾವನ್ನ ತೋರಿಸ್ಬೇಕು. ಇತಿಹಾಸದ ಪಠ್ಯಗಳಲ್ಲಿ ಶಿವಾಜಿ ಮಹಾರಾಜರ ಬಗ್ಗೆ ಅಲ್ಪ ಸ್ವಲ್ಪವಾದರೂ ಕೇಳಿರ್ತೀವಿ. ಆದರೆ ಸಾಂಬಾಜಿಯ ಬಗ್ಗೆ ಬರೆದಿರುವುದು ಅತಿ ಕಡಿಮೆ. ಮರಾಠರಲ್ಲಿ ಕೆಲವರಿಗೆ ತಿಳಿದಿರಬಹುದು, ಬಿಟ್ರೆ ದೇಶದಾದ್ಯಂತ ತಿಳಿದಿರುವುದು ಅತಿ ಕಮ್ಮಿ. ಸತ್ಯ ಹೇಳಬೇಕಂದ್ರೆ ಈ ಸಿನಿಮಾದಲ್ಲಿ ತೋರಿಸಿರುವ ಔರಂಗಜೇಬ ಮತ್ತು ಮೊಘಲರ ನಿಜವಾದ ಕ್ರೌರ್ಯ ಐದು ಪರ್ಸೆಂಟೂ ಇಲ್ಲ. ಆದರೆ ನಮಗೆ ಇಷ್ಟನ್ನ ಅರಗಿಸಿಕೊಳ್ಳೋಕೆ ತುಂಬಾ ದಿನಗಳು ಬೇಕಾಗುತ್ತವೆ. ಸಂಭಾಜಿಯನ್ನ ಕಟ್ಟಿಹಾಕಿ, ಉಗುರುಗಳನ್ನ ಕಿತ್ತು, ನಾಲಿಗೆ ಕತ್ತರಿಸಿ, ಕಣ್ಣುಗಳನ್ನ ಕಿತ್ತು, ಚರ್ಮ ಸುಲಿದು ಉಪ್ಪು ಸವರಿ ವಿಕೃತ ಆನಂದವನ್ನ ಅನುಭವಿಸಿದರು. ಔರಂಗಜೇಬನಿಗೆ ಅವನ ಸೋಲನ್ನ ನೋಡಲಾಗಲಿಲ್ಲ. ಆ ಇತಿಹಾಸವನ್ನ ಹೀಗೆಯೇ ನಡೆದಿತ್ತೇನೋ ಎನ್ನುವಷ್ಟರ ಮಟ್ಟಿಗೆ ಸಿನಿಮಾವನ್ನ ಕಲಾಕೃತಿಯಂತೆ ಕೆತ್ತಲಾಗಿದೆ. ಸಾಂಬಾಜಿ ಪಾತ್ರ ಮಾಡಿರುವ vicky kaushal ಆಗಲಿ, ಔರಂಗಜೇಬನಾಗಿರುವ ಅಕ್ಷಯ್ ಖನ್ನಾ ಆಗಲಿ, ಹಾಗೆ ಎಲ್ಲರೂ ಪಾತ್ರದಲ್ಲಿ ಪರಕಾಯ ಪ್ರವೇಶ ಮಾಡಿದವರೇ. ಪ್ರತಿ ಪಾತ್ರ, ಪ್ರತಿ ದೃಶ್ಯ, ಪ್ರತಿ ಸಂಭಾಷಣೆಯು ಅದರದರ ಜಾಗದಲ್ಲಿ ನೂರಕ್ಕೆ ನೂರು ಪ್ರತಿಶತ ಪರಿಪೂರ್ಣತೆಯನ್ನ ಹೊಂದಿ ಮೈ ನವಿರೇಳಿಸಿವೆ. ಇನ್ನೊಂದಿಷ್ಟು ಕಥೆಯನ್ನ ಸೇರಿಸಬಹುದಿತ್ತು ಅನ್ನುವುದನ್ನ ಬಿಟ್ಟರೆ ಪೂರ್ತಿ ಸಿನಿಮಾವೇ ಕೊಹಿನೂರ್ ವಜ್ರದಂತೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.